ಏ ಸಂತೋಷ, ಅಡಿಗೆ ಮಾಡಿಟ್ಟೇನಿ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ನೀನು ಎದ್ದು ಲಗುನ ಅಡಿಗೆ ಕಟ್ಕೊಂಡ ಕೆಲ್ಸಕ್ಕೆ ಹೋಗಪ್ಪ.
ಅಪ್ಪ ಅಡುಗೆ ಮಾಡಿದೇನ? ಅಪ್ಪ ನೀ ಪಡೋ ಕಷ್ಟ ನಾನು ಯಾವ ಜನ್ಮದಾಗ ಏನು ಪುಣ್ಯ ಮಾಡೀನಿ ಏನು, ನಿನ್ನಂತಾವ ನಾನು ಅಪ್ಪ ಹಾಕಿ ಪಡ್ದೇನಪ್ಪ. ನಾ ಮಾಡಿದ್ದ ಪುಣ್ಯನ ಇರ್ಬೇಕಾದ. ನಿನ್ನಂತಾವ ನನಗೆ ತಂದೆ ಆಗಿ ಸಿಗಾಕ ನಾ ಯಾವ ಜನ್ಮದಾಗ ಎಷ್ಟು ಪುಣ್ಯ ಮಾಡೋನು ನನಗೆ ಗೊತ್ತೆ. ಅವ್ವ ಹೋಗ್ಯಾಳ ಹೋಗ್ಯಾಳಪ್ಪ, ನೀ ಎಷ್ಟು ಕಷ್ಟಪಡ್ತಿ, ಕಸ ಹೊಡಿತಿ, ಮುಸುರಿ ತಿಕ್ತಿ, ಅಡುಗೆ ಮಾಡ್ತಿ.
ಅದೆಲ್ಲ ಯಾಕೆ ಈಗ ವಿಚಾರ ಮಾಡ್ತೀಪ್ಪ? ಬಂದಿದ್ದು ಬರಲಿ, ನಾನು ಇರ್ತೇನಲ್ಲ, ಯಾಕೆ ಚಿಂತೆ ಮಾಡ್ತಿ? ನಿನಗೆ ನಾನು, ನನಗೆ ನೀನು, ಅದನ್ನೆಲ್ಲ ಈಗ ಮುಂಜಾನೆದು ವಿಚಾರ ಮಾಡಕ್ಕೆ ಹೋಗ್ಬೇಡ. ಅಡಿಗೆ ಮಾಡಿಟ್ಟೇನಿ, ಬಡ ಬಡ ಡಬ್ಬಿ ಕಟ್ಕೊಂಡು ಕೆಲ್ಸಕ್ಕೆ ಹೋಗಪ್ಪ. ಹಾಂ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ಹೊತ್ತಾತ್ ಬರ್ತೇನೆ. ಹಾಪ. ಸಂತೋಷ, ಅಡಿಗೆಲ್ಲ ಮಾಡಿಟ್ಟೇನಪ್ಪ, ನೀನು ಊಟ ಮಾಡಿ ಕೆಲ್ಸಕ್ಕೆ ಹೋಗು, ನಾ ಕೆಲ್ಸಕ್ಕೆ ಹೋಗ್ಬರ್ತೀನಿ.
ಅಪ್ಪ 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 ಇನ್ನೂ ಬಂದಿಲ್ಲ. ಅಪ್ಪ ಪಾಪ ನಾ ಹೇಳೋದ್ರೊಳಗೆ ಅಡುಗೆ ಮಾಡ್ತಾನೆ, ಎಲ್ಲ ಮಾಡ್ತಾನೆ. ತಡಿ, ಅಪ್ಪ ಬರೋದ್ರೊಳಗೆ ನಾನು ಚಾ ಮಾಡಿಬಿಡ್ತೇನೆ. ಕೈ ಕಾಲು ತಕೊಂತೇನೆ ಫಸ್ಟ್. ಇದೇನು ಉಪಾಯ ಇದೆ, ಒಲಿ ಹತ್ತಲ್ದಲ್ಲ. ಪಾಪಪ್ಪ ದಿನ ಅಡುಗೆ ಹೆಂಗೆ ಮಾಡ್ತಾನೋ ಏನು, ಒಲಿ ಹೆಂಗೆ ಹಚ್ತಾನೋ. ನಮಗೆ ನೋಡಿದ್ರೆ ಚಂದಾಗಿ ಒಲಿ ಹಚ್ಚಾಕ ಬರೋದು ಹೋಗಿ. ಅಪ್ಪ ಅನ್ಸ ಸಂಬಂಧ ಚಾ ಮಾಡ್ಬೇಕಂತ ವಿಚಾರ ಮಾಡೀನಿ. ಅಪ್ಪ ನಮ್ಮ ಸಂಬಂಧ ದಿನ ಅಡುಗೆ ಮಾಡ್ತಾನೆ, ಒಮ್ಮೆ ನಮ್ಮ ಕೈಲಿ ಅಪ್ಪನ ಚಾ ಮಾಡ್ಕೊಡ್ಬೇಕಂತ ಹೇಳಿದ್ರೆ ಇದು ಒಲಿನ ಹತ್ತಲ್ದು ಲಘು ಲಘು.
ಯಾಕಪ್ಪ ಕೆಲ್ಸದಿಂದ ಲಗುನ ಬಂದಿನಿ ಇವತ್ತು?
ಹೌದಪ್ಪ, ಮತ್ತೆ ಕೆಲಸ ಲಘು ಮುಗೀತಪ್ಪ, ನಾನು ಲಘು ಬಂದೆ. ಅಪ್ಪ ನಿನ್ನ ಕಕ್ಕಲ್ ಮಾಡ್ತಕ್ಕೋ, ನಾನು ಬಿಸಿ ಬಿಸಿ ಚಾ ಮಾಡೀನಿ ಹಾಕೊಡ್ತೀನಂತೆ.
ಅಲ್ಲೋ, ನೀ ಯಾಕೆ ಮಾಡಕ್ಕೆ ಹೋಗಿದ್ದಿ? ನಾ ಬಂದು ಮಾಡ್ತಿದ್ನಲ್ಪ. ಏನು ಹುಚ್ಚು ಹುಡುಗದ ನಂಗೆ. ನಾ ಹೇಳಿದ್ರು ಕೇಳೋದಿಲ್ಲ, ತಾನು ಬಿಡೋದಿಲ್ಲ. ಹಂಗೆ ಚಾ ಮಾಡಲಿ, ಅದನ್ನ ಮಾಡಲಿ ಮಾಡ್ತೀನಿ.
ಅಪ್ಪ ಚಾ ಹಂಗಾಗೈತಿ?
ಹ್ಞೂ, ಚಾ ಅಂತೂ ಭಾಳ ಚಲೋ ಆಗೈತಪ್ಪ.
ಚಲೋ ಆಗಪ್ಪ.
ಸಂತೋಷ, ನಿನಗೊಂದು ಮಾತು ಹೇಳ್ತೀನಪ್ಪ, ನೀನು ಒಂದು ಮದುವೆ ಮಾಡ್ಕೊಂಬಿಡು. ಯಾಕಂದ್ರೆ ನನಗೂ ವಯಸ್ಸಾಯಿತು, ಅಡುಗೆ ಮಾಡೋಕ್ಕಾಗಲ್ಲ, ದುಡ್ಯಾಕಾಗೋದಿಲ್ಲಪ್ಪ. ನಾಳೆ ಸೊಸೆ ಬಂದ್ರಂದ್ರೆ ನಿನ್ನೂ ನೋಡ್ಕೊತಾಳ, ನನಗೂ ಅಡುಗೆ ಮಾಡಿ ಹಾಕ್ತಾಳೆ. ನಿಮ್ಮವ್ವ ಅಂತೂ ನಿನ್ನ ತಲೆ ಮ್ಯಾಗ ನಾಲ್ಕು ಅಕ್ಕಿ ಕಾಳ್ದ ಹಂಗೆ ಹೋಗ್ಬಿಟ್ಲು. ಅದಕ್ಕೆ ಹೇಳ್ತೀನಪ್ಪ, ನೀವೊಂದು ಮದುವೆ ಮಾಡ್ಕೊಂಡೆ ಅಂದ್ರೆ ಭಾಳ ಚಲೋ ಆಕತ್ತೆ ಅಂತ ಅಂದು. ಏನಂತೀಪ್ಪ?
ಏನಪ್ಪ ನೀನು ಹೇಳಾಕತ್ತಿ? ಅಲ್ಪ ನಮ್ದು ನೋಡಿದ್ರೆ ಆಸ್ತಿ ಇಲ್ಲ ಏನಿಲ್ಲ. ಈಗಿನ ಕಾಲದಾಗ ನೋಡಿದ್ರೆ ರೊಕ್ಕ ಆಸ್ತಿ ಇದ್ದವ್ರಿಗೆ ಹೆಣ್ಣು ಸಿಗೋದು ವಜ್ಜೆ ಐತಿ. ಹಾಂಪ ನಮ್ದು ನೋಡಿದ್ರೆ ಏನೂ ಇಲ್ಲ. ನಮ್ಮಂತಾರಿಗೆ ಯಾರಪ್ಪ ಕನ್ಯೆ ಕೊಡ್ತಾರೆ? ನಾವು ನೋಡಿದ್ರೆ ದಿನಗೂಲಿ ಹಂಗ ದುಡ್ಡು ತಿನ್ನೋರೆ.
ಸಂತೋಷ, ನಿನ್ನ ಅಳಲು ನನಗೆ ಗೊತ್ತಾಕತಿ, ನೀ ಹೇಳೋದು ನಿಜ. ಆದ್ರೆ ನಮ್ಮ ಪರಿಚಯಸ್ಥರು ಒಂದು ಕನ್ಯಾ ಐತಿಪ್ಪ, ಆ ಹುಡುಗಿ ಅನಾಥದವ, ಬಂಧು ಬಳಗ ಯಾರಿಲ್ಲಪ್ಪ. ಆಕಿ ನೀ ಮದುವೆ ಆದೆ ಅಂದ್ರೆ ಮನೆಗೆ ಮಹಾಲಕ್ಷ್ಮಿ ಬಂದಂಕತ್ತು, ಮತ್ತು ನಿನ್ನೂ ಚಲೋ ನೋಡ್ಕೊಂತಾಳ, ನನಗೂ ಚಿಂತೆ ತಪ್ತೈತಪ್ಪ.
ಅಪ್ಪ ಮತ್ತೆ ನೀ ಹೇಳಾಕತ್ತಿಪ್ಪ, ಮತ್ತೆ ನಿನ್ನ ಖುಷಿ ಆಕೈತಿ, ನಿನ್ನ ಸಂತೋಷ ಆಕತ್ತಂದ್ರಪ್ಪ. ನೀ ಯಾವ ಹುಡುಗಿ ತೋರಿಸ್ತಲ್ಲಪ್ಪ, ನಾ ಅದ ಹುಡುಗಿ ಮದುವೆ ಆಕೇನಿ.
ಅಲ್ಲ, ನನ್ನ ಮಗ ಸಂತೋಷ ಮದುವೆ ಮಾಡ್ಕೊಳಕ್ಕೆ ಒಪ್ಕೊಂಡ. ಆದ್ರೆ ಈಗಿನ ಬರೋ ಹೆಣ್ಮಕ್ಳು ಒಲಿ ಮ್ಯಾಗ ಅಡುಗೆ ಮಾಡಿ ರೂಢಿನೇ ಇಲ್ಲ. ನನ್ನ ಸೊಸಿ ಬಂದ ಪಾಪ ಬಿಸ್ಲಾಗ ಅಡುಗೆ ಮಾಡೋದಕ್ಕತಿ. ಇದಕ್ಕೇನಾರ ಒಂದು ನಿರ್ಧಾರ ಮಾಡ್ಬೇಕು. ಹೆಂಗೋ ನನ್ನ ಸೊಸಿ ಬರೋಕ್ಕಿಂತ ಮೊದಲು ಒಂದು ಗ್ಯಾಸ್ ಒಲಿ ತಂದ್ರೆ ಆತು. ಆಕಿ ಪಾಪ ಒಳ್ಳೇದಾಕ್ಯದಾಳ, ನೋಡ್ಕೊಂತಾಳ, ಹಾಂ ಅಡುಗೆ ಮಾಡ್ತಾಳ. ಏ ಸಂತೋಷ, ಸಂತೋಷ ಬಾ ಇಲ್ಲಿ.
ಅಪ್ಪ ಯಾಕಪ್ಪ ಕರೀದನ?
ನೋಡಪ್ಪ ಸಂತೋಷ, ನಾನು ನೀನು ಇಷ್ಟು ದಿವಸ ಒಲಿ ಮ್ಯಾಗ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಿದ್ವಿ. ಈಗ ಸೊಸಿ ಬರಾಕತ್ತಾಳ. ಈಗಿನ ಹೆಣ್ಮಕ್ಳು ಅಡುಗೆ ಮಾಡೋದು ಒಲಿ ಮ್ಯಾಗ ಆಗೋದಿಲ್ಲ. ಏನು ಆ ಬಿಸ್ಲಾಗ ಕುಂತ ಹೆಂಗೆ ಅಡುಗೆ ಮಾಡ್ಬೇಕ ಹೆಣ್ಮಗಳ? ಒಂದು ಕೆಲಸ ಮಾಡು, ಸೊಸಿ ಬರೋಕ್ಕಿಂತ ಮೊದಲು ಗ್ಯಾಸಿನ ವ್ಯವಸ್ಥೆ ಮಾಡಿಬಿಡು, ನಾ ಎಲ್ಲ ವ್ಯವಸ್ಥೆ ಮಾಡ್ತೇನೆ.
ಅಪ್ಪ ನೀನ್ ಹೇಳಾಕತ್ತಿಪ್ಪ?
ಆದ ಊರಿನಾಗ ನೀ ಅಡ್ಗೆ ಮಾಡಿ, ನಾ ಅಡ್ಗೆ ಮಾಡೀನಿ. ಅಂಪ ಈಗ ಹೋಗಿ ಗ್ಯಾಸ್ ತೊಂಬ ಅಂತ ಹೇಳಿದ್ರೆ ರೊಕ್ಕ ಬೇಕು ಬೇಡಪ್ಪ. ಆಮೇಲೆ ಶ್ರೀಮಂತರಲ್ಲ, ನಿನಗೂ ಗೊತ್ತೈತಿ, ನೀನು ದುನಿಗುಲಿ ಕೆಲ್ಸಕ್ಕೆ ಹೋಗಿ, ನಾನು ದುನಿಗುಲಿ ಕೆಲ್ಸಕ್ಕೆ ಹೋಗ್ತೀನಿ. ಅಂಪ ರೊಕ್ಕ ಅಲ್ಲ ತರಾಕ.
ಅಲ್ಪ ಸಂತೋಷ, ರೊಕ್ಕದ ಬಗ್ಗೆ ಯಾಕೆ ಚಿಂತೆ ಮಾಡ್ತೀನಿ ನೀನು?
ಅಲ್ಪ ನೀ ಚಿಂತೆ ಅಂತೀವಲ್ಪ, ಗ್ಯಾಸ್ ತರಾಕ ರೊಕ್ಕ ಬೇಕಪ್ಪ. ರೊಕ್ಕ ಅಂದ್ರೆ ಹಂಗ ಬರ್ತಾವ?
ಅ- ಅಲ್ಲೋ, ನಿಮ್ಮ ಅಪ್ಪ ನೀನು ಅಷ್ಟು ದಡ್ಡ ಅಂತ ತಿಳ್ಕೊಂಡೆ ನೀನು. ನೋಡಪ್ಪ, ಅಲ್ಲಿ ಇಲ್ಲಿ ಕೆಲಸ ಮಾಡೇನಿಲ್ಲ, ಅಲ್ಲಿ ಇಲ್ಲಿ ರೊಕ್ಕ ಕೂಡ್ಸಿಟ್ಟೇನಿ. ಇವು ರೊಕ್ಕ ತಗೋ, ಹೋಗಿ ಮೊದಲು ಗ್ಯಾಸ್ ತಗೊಂಬ.
ಅಪ್ಪ ನಾ ಏನಂತೀನಿ ನಿನಗೆ, ಈಗ ನಾವ್ ಏನ್ ತೊಡದ್ ಬೇಡಪ್ಪ ಗ್ಯಾಸ್ ಗೀಸ್.
ಹಾಂ ಹೇಳಪ್ಪ.
ಮತ್ ಸೊಸಿ ಬಂದ್ರು ಸ್ವಲ್ಪ ದಿನ ಒಲಿ ಮ್ಯಾಗ ಮಾಡ್ಲಿ. ಅಪ್ಪ ಬೇಕಂದ್ರ ರೊಕ್ಕ ಜಮಾ ಆದ್ಮ್ಯಾಗ ಮತ್ ತರಾಕ್ ಬರ್ತೈತ್ ನಾವು.
ಅಲ್ಲೋ ಮಾರಾಯ, ಈಗ ನಾನು ನೀನು ಇಟ್ಟು ದಿವ್ಸ ಒಲಿ ಮ್ಯಾಗ ಅಡ್ಗೆ ಮಾಡಿ ಊಟ ಮಾಡಿದ್ ಸಾಕೀಗ. ಈಗ ಸೊಸೆಯರ್ ಪಾಪ ಹೆಣ್ಮಕ್ಳು ಈಗಿನವರು ಒಲಿ ಮ್ಯಾಗ ಅಡ್ಗೆ ಮಾಡಿ ರೂಢಿ ಇರೋದಿಲ್ಲ ಅವ್ರಿಗೆ. ಏನಪ್ಪ, ಗ್ಯಾಸ್ ಮೇಲೆ ಅಡ್ಗೆ ಮಾಡ್ತಾರೋ. ಅದಕ್ಕೆ ಹೇಳ್ತೀನಿ ತಗೋ ಈ ರೊಕ್ಕ, ಮೊದಲು ಹೋಗಿ ಗ್ಯಾಸಿನ ವ್ಯವಸ್ಥೆ ಮಾಡ್ಕೊಂಬ ಹೋಗು.
ಹೋಗ್ಬರ್ಲಪ್ಪ ಹಂಗಂದ್ರ.
ಹಾ, ಹೋಯ್ ಬಾ. ಏನು ನೋಡಿ ಒಂದು ಗೊತ್ತಾಗೋಲ್ಲ, ಹಂಗೆ ಏನೇನು ವಿಚಾರ ಮಾಡ್ತಾರ. ಬರ್ರಿಪ್ಪ ಬರ್ರಿ, ಬಾರ್ವಾ ಲಗು ಲಗು ಬಾ, ಬರ್ರಿ ಬರ್ರಿ ಲಗು ಲಗು ಬರ್ರಿ. ಹಾ, ಅಂತೂ ಸಂತೋಷ, ಇನ್ನು ಮುಂದೆ ಇದು ನಮ್ಮ ಮನೆ ಅಲ್ಲಪ್ಪ.
ಹಾಪ. ಏ ಅಪ್ಪ, ನಮ್ಮ ಮನಿಪ ಇದು, ನಿಂಗೆ ಯಾಕೆ ಮಾತಾಡಕತ್ತಿ?
ಹಂಗಲ್ಪ, ಇನ್ನು ಮುಂದೆ ನನ್ನ ಸೊಸಿ ಮನಿ ಇದು. ನೋಡುವ, ಇಷ್ಟು ದಿವಸ ಇದು ನಮ್ಮ ಮನೆಯಾಗಿತ್ತ, ಈಗ ನಮ್ಮ ಮನೆಗೆ ಸೊಸೆಯಾಗಿ ಬಂದು ನನ್ನ ಮಗನ ಚಲೋ ಅಂತ ನೋಡ್ಕೋಬೇಕು ನೋಡುವ.
ಆಯ್ತ್ ತಗೋರಿ.
ಹಾ, ನಡಿಪ್ಪ ಒಳಗೆ ನಡ್ರಿ ನಡ್ರಿ. ಅಂತೂ ಭಗವಂತ ಕಣ್ ತೆಗೆದಪ್ಪ. ಅಂತೂ ನನ್ನ ಮಗನ ಮದುವೆ ಆತಪ್ಪ. ನನಗೆ ಮಗಗ ಸೊಸೆಗೆ ಒಳ್ಳೇದಾಡಿ ಹಂಗೆ ಆಶೀರ್ವಾದ ಮಾಡಪ್ಪ, ಆಶೀರ್ವಾದ ಮಾಡು. ಭಾಳ ಖುಷಿ ಆಗೈತಿ ಇವತ್ತ, ನಿನ್ನ ಆಶೀರ್ವಾದ ಸಿಕ್ತು ನನಗೆ. ಹಾಂ, ಆಶೀರ್ವಾದ ಮಾಡು.
ನೋಡಲ್ಲಿ ನಮ್ಮಪ್ಪ ದೇವ್ರಿಗೆ ಪ್ರಾರ್ಥನೆ ಮಾಡೇ ಮಾಡಕತ್ತಾನೆ. ಏ ಅಪ್ಪ ಇಲ್ಲಿ ಬಾಪ, ಇಲ್ಲಿ ಒಳಗೆ.
ಬನ್ನಿಪ್ಪ ಬನ್ನಿ, ಬಂದೆ. ಹಾ ಬಂದೆ.
ಮತ್ತೈತಲ್ಲ ನಂದು ಮದುವೆ ಆಗ್ಬೇಕಂತೇಳಿ ನಮ್ಮ ಅಪ್ಪ ಅಂದ ಬಾದವ್ರು ಕನಸುತ್ತೆ. ಅಪ್ಪ ಮತ್ ನೀ ಹೇಳ್ದಂಗ ನೀ ತೋರ್ಸಿದ ಹುಡುಗಿಗೆ ಅಪ್ಪ ಮತ್ ನಾನು ಮದುವೆ ಆದೆ. ಅಪ್ಪ ಆಶೀರ್ವಾದ ಮಾಡ, ಆಶೀರ್ವಾದ ತಗೋ ನೀನು.
ನೂರು ವರ್ಷ ನೂರು ವರ್ಷ ಚಲೋ ಅಂತ ಇರಪ್ಪ, ನೂರು ವರ್ಷ ಚೆನ್ನಾಗಿರಿ. ಹಾ ನೋಡುವ, ಸೊಸಿ ಅಂದ್ರು ನೀನ, ಮಗಳಂದ್ರು ನೀನ. ನಿಮ್ಮ ಅತ್ತಿದೊಂದು ಆಸೆ ಇತ್ತು, ಈ ಮನೆಗೆ ಯಾರು ಸೊಸೆಯಾಗಿ ಬರ್ತಾರ ಅವರ ಈ ಬಂಗಾರ ಸರ ಹಾಕೋಬೇಕಂತ ಹೇಳಿದ್ರ. ಆ ಪ್ರಕಾರ ನಿನ್ ಕೊಡಾತೀನಿ, ನಿನ್ ಗಂಡನ ಕೈಲಿ ಹಾಕ್ಸ್ಕೋ ಮಾವ.
ಆಯ್ತ್ ತಗೋರಿ.
ಹಾ ಹಾಕು, ಹಂಗ್ಯಾಕ್ ಮಾಡ.
ಅಪ್ಪ ಬಂಗಾರ ಚೈನ್ ಇದು
ಹಾ, ಮತ್ತ ನಿಮ್ಮಮ್ಮ ಕೊಟ್ಟಿದ್ರಪ್ಪ ನನ್ ಸೊಸಿ ಕೊಡಂತೇಳಿ, ನಿನಗೆ ಹೇಳ್ರಿಕಿಲ್ಲ ಎಂಟು ದಿವ್ಸ.
ಬಂಗಾರ ಸರ ರೀ ಇದು.
ತುಂಬಾ ಹಾಕ್ತೀನಿ ನಿನಗೆ. ಆಗ್ಲೇ ಅಪ್ಪ,
ಏ ಹಾಕ್ ಬಾ, ಇನ್ನೇ ನೀನ್ ಮದುವೆ ಮಾಡ್ಕೊಂಬಂದು ಮತ್ತೆ ಕೇಳ್ತೀವಲ್ಲ.
ಚಲೋ ಆತ್ ನೋಡಪ್ಪ ಇದು.
ಚಂದ ಕಾಣತ್ತ ನನ್ನ ಸೊಸಿ. ಹಾ
ನನಗೆ ಮದುವೆ ಮಾಡ್ಬೇಕು ಅನ್ನೋ ಖುಷಿಯೊಳಗೆ ನಮ್ಮ ಅಪ್ಪ ಆಯ್ತಲ್ಲ, ಆ ಬೆಳಿಗ್ಗಿಂತ ಊಟನ ಮಾಡಿಲ್ಲ.
ಹೌದ್ರಿ?
ಹ್ಮ್, ನೀ ಲಗು ಲಗು ಅಡ್ಗೆ ಮಾಡಿ, ಮತ್ತೆ ನಾ ಹೋಗಿ ಅಂಗಿ ಕಳೆದು ಬರ್ತೀನಿ.
ಆತ್ ತಗೋರಿ.
ಅಪ್ಪ ಏನ್ ಮಾಡಾಕತ್ತಿಪ್ಪ?
ಸಾಕು ಬಿಡಪ್ಪ, ಸಾಕು ಸಾಕು ಬಿಡು, ಸಾಕು ಬಿಡು. ಏನೋ ಸ್ವಲ್ಪ ನೀರು ಕೊಡುವ.
ಹಾ ರೀ, ಕೊಟ್ಟೆ ರೀ.
ಹ್ಞೂ ಅಂತೂ ಮನೆಗೆ ಸೊಸಿ ಬಂದು ಭಾಳ ಚಲೋ ಆತೋಳಪ್ಪ. ರುಚಿ ರುಚಿ ಯಾವ್ದು ಅಡಿಗೆ ಮಾಡಿ ಹಾಕತ್ತಾಳ.
ಹೌದಪ್ಪ. ಅಲ್ಪ ಮತ್ತಿಷ್ಟೆಲ್ಲ ನಾವು ಖುಷಿ ಇರೋಕ್ ಕಾರಣ ನೀನಪ್ಪ. ಮತ್ತೆ ಸೊಸಿ ಬರೋಕಂತ ಮುಂಚೆ ನೀನು ಗ್ಯಾಸ್ ತರಿಸಿದಿ, ಸೊಸಿಗೆ ಕಷ್ಟ ಆಗ್ಬಾರ್ದು ಅಂತೇಳಿ. ಆಮ್ಯಾಗ ನೀ ಅಪ್ಪ ಒಲಿ ಮುಂದೆ ಕುಂದಿರ್ತಿದ್ದಿ ಅಡ್ಗೆ ಮಾಡ್ಕೊಂತ. ಅದಂತೂ ನನ್ನ ಕಣ್ಣಲ್ಲಿ ನೋಡಕ್ ಹಾಕಿದ್ದಿಲ್ಲಪ್ಪ. ಮತ್ತ್ ಪಾಪ ನೀ ಬೆಳಿಗ್ಗೆ ಹೇಳ್ತಿದ್ದಿ, ಅಡ್ಗೆ ಮಾಡ್ತಿದ್ದಿ. ಏನಿದೆ ಚಾ ತಗೊಂಬಂದಿ?
ತಗೋರಿ ತಗೋರಿ ಚಾ. ಹ್ಮ್.
ಅಪ್ಪ ಚಾ ತಗೋಪ್ಪ.
ಹಾಪ
ಅಪ್ಪ ಬಿಸಿ ತಗರೆ.
ಆಯ್ತು, ಅದು ಇಲ್ಲ ಸುಳ್ಳುಲ್ಲ.
ನೀವು ತಗೋರಿ ರೀ. ನೀವು ಚಾ ಕುಡಿತೀರ್ರಿ, ನಾ ಅಡ್ಗಿ ಮಾಡಿ ನಿಮ್ಗೆ ಡಬ್ಬಿ ಕಟ್ತೇನೆ.
ಹಾ, ಮತ್ತೆ ಟೈಮ್ ಆಯ್ತಲ್ಲ, ಲಗು ಲಗು ಅಡ್ಗೆ ಮಾಡ.
ಹ್ಮ್.
ಅಪ್ಪ ಚಾಂಗಾಗೈತಿ.
ಫಸ್ಟ್ ಕ್ಲಾಸ್ ಮಾಡ್ಯಾಳಪ್ಪ. ಏನೋ ಸಂಗೀತ, ಡಬ್ಬಿ ಲಘು ತೊಂಬರ್ವಾ, ಕೆಲ್ಸಕ್ಕೆ ಗೊತ್ತಾತ.
ಅಪ್ಪ ಮತ್ತೆ ಸಂಜೆ ಮುಂದೆ ಲಗು ಬಂದ್ಬಿಡೆ.
ಅಲ್ಲಿ ಬರ್ತಾನಪ್ಪ, ಲಘುನ ಬರ್ತೀನ, ನೀ ಯಾಕೆ ಚಿಂತೆ ಮಾಡತ್ತಿ?
ಏ ಸಂಗೀತ ಲಗು ಬಾರ, ಟೈಮ್ ಆತ.
ಎಷ್ಟೊತ್ತು ಮಾಡ್ತಾಳಪ್ಪ ನಿಮ್ ಸೊಸಿ. ಮಿಸ್ತ್ರಿ ಬೈತಾನ ಮಾರ, ತಡ ಆಗಿ ಹೋದ್ರ ಅದಕ್ಕೆ.
ಹೌದಪ್ಪ.
ಬಾರ್ ಬೇ. ಹಾ.
ತಗೋರಿ.
ಮತ್ತೆ ನನಗೂ ಟೈಮ್ ಆತ, ಹೋಗಿ ಬರ್ಲಿ.
ಮಧ್ಯಾಹ್ನ ಲಗು ಬರ್ರಿ ಊಟಕ್ಕ.
ಬರ್ತೀನಿ ತಗೋ. ಸಂಗೀತ, ಸಂಗೀತ,
ಬಂದ್ರಿ ನೀವು?
ಸಂಗೀತ, ಏನ್ ಬಿಸಿಲು ಐತಿ ಅದ, ತಲಿ ಅನ್ನೋದು ಚುರು ಅಂತ ನೋಡು.
ಹೌದ್ರಿಪ್ಪ, ಬಿಸಿಲು ಸಿಕ್ಕಾಪಟ್ಟೆ ಐತ್ರಿ.
ತಗೋ ಕುಂದ್ರೆ.
ಅಲ್ರಿ, ಕೈಕಾಲ್ ಮಾರ್ ತುಕ್ಕ ನಡ್ರಿ, ಊಟ ಮಾಡೋಂತ್ರಿ.
ಕೈಕಲ್ ಮಾರಿ ಕೆಲಸ ಇವತ್ತು ಮಧ್ಯಾಹ್ನದಾಗ ಮುಗೀತಾ, ಮತ್ತು ಬರೋಬೇಕಾದ್ರೆ ಅಲ್ಲೇ ಹೋಟೆಲ್ ಇತ್ತು, ಹೋಟೆಲ್ನಾಗ ಊಟ ಮಾಡ್ಕೊಂಡ್ ಬಂದೆ ನಾನು.
ಅಲ್ರಿ, ಪಾಪ ಮಾವಾರ ಇಂಥ ಬಿಸ್ಲಾಗ ಹೆಂಗ್ ಕೆಲ್ಸ ಮಾಡ್ತಾರೋ ಏನೋ. ಅವ್ರ ಮನ್ಯಾಗಾರ ಇರ್ರಿಪ್ಪ ಅಂತ ಹೇಳಿದ್ರ ಮನ್ಯಾಗನು ಇರಕ್ ಒಲ್ಲೆ ಅಂತಾರಿಪ್ಪ ಅವ್ರು.
ನಮ್ಮ ಅಪ್ಪಾರು ಯಾವಾಗಲೂ ಖಾಲಿ ಪೀಲಿ ಮನ್ಯಾಗ ಕುಂತಾರಲ್ಲ ಅವ್ರು, ಯಾವಾಗ ನೋಡಿದ್ರು ಏನ್ರ ಕೆಲಸ ಮಾಡ್ಕೊಂತ ಇದ್ದಾರ ಅವ್ರು.
ಮಾವಾರ ಈ ಕೆಲ್ಸಕ್ಕೆ ಹೊಂಟ ಎಷ್ಟ್ ವರ್ಷ ಆತ್ರಿ ಈಗ?
ಅಪ್ಪ ಕೆಲ್ಸಕ್ಕೆ ಹೊಂಟ ಇಪ್ಪತ್ತು ವರ್ಷ ಆತ್ ನೋಡಿ ಈಗ.
ನೀವ್ರಿ?
ನಾ ಹೊಂಟ ಬರೀ ಈಗ ಆರು ತಿಂಗಳಾತೆ.
ಬರೀ ಆರ್ ತಿಂಗ್ಳ ರೀ?
ಹ್ಮ್ ಮತ್ತು ನಮ್ಮ ಮೊನ್ನೆ ಮೊನ್ನೆ ಕಾಲೇಜ್ ಮುಗೀತಾ, ಮತ್ತು ಕಾಲೇಜ್ ಮುಗಿದ್ಮ್ಯಾಗ ಏನು ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ.
ಹ್ಮ್ ಹ್ಮ್
ಮತ್ತು ಅಲ್ಲೊಂದು ಕಂಪನಿ ಇತ್ತು, ಆ ಕಂಪನಿ ನಾನು ಕೆಲ್ಸಕ್ಕೆ ಹೊಂಟೆ.
ಹೌದನ್ರಿ?
ಹ್ಮ್ ಮತ್ತು ಸ್ವಲ್ಪ ನನಗೆ ವಯಸ್ಸಾದ ಹುಡ್ಲಿಕ್ಕೆ ನಾ ಅಪ್ಪ ಏನು ಮಾಡಿದ್ನ ಹೇಳೆ, ಬ್ಯಾಡಪ್ಪ ಮಗನ, ಮತ್ತೆ ನಿನಗೆ ಮತ್ತೆ ನಿನಗೆ ವಯಸ್ಸಾತೀಗ, ಮತ್ತೆ ನಿನ್ನ ಲಗು ಲಗು ಲಗ್ನ ಮಾಡ್ತೇನೆ ಅಂತೇಳಿ ಲಗ್ನ ಮಾಡಿದ.
ಹ್ಮ್. ಹ್ಮ್ ಮತ್ತೀಗ ಮಾವಾರ್ಗೆ ಎಷ್ಟೈತ್ರಿ ಪಗಾರ?
ಮತ್ತೆ ಜೀವನ ಹೆಂಗೆ? ಅಪ್ಪಾಗ ಪಗಾರ ಐದು ಸಾವಿರ ರೂಪಾಯಿ ಐತಿ, ನನಗೆ ಎರಡು ಸಾವಿರದ ಐದುನೂರು ರೂಪಾಯಿ
ನಿಮಗ್ರಿ? ಅಷ್ಟೇನ್ರಿ?
ಅಷ್ಟೇ ಆಯ್ತು. ಮತ್ತೆ
ನಿಮ್ ಪಗಾರನ ಮಾವಾರ್ ಕೈ ಕೊಡ್ತೀರಿ ನೀವು?
ಹ್ಞೂ ಮತ್ತೆ ಅವರಲ್ಲ ಮನೆ ಜವಾಬ್ದಾರಿ ತೊಗೊಳೋದು, ಮತ್ತೇನು ಬೇಕಾ ಏನು ಬೇಡ ಅವರು ತೊಂಬರ್ತಾರೆ ಬಿಡ್ತಾರೆ.
ಹ್ಮ್ ಹಂಗ ನಿಮ್ ಖರ್ಚಿಗೆ ಅಂತೇಳಿ ಅವ್ರಾಗಿ ಕೊಟ್ರ ಅಷ್ಟ ನೀವು ಇಸ್ಕೋಬೇಕ್ರಿ.
ಅಪ್ಪಾಗ ನಾ ಕೇಳೋದೇ ಬೇಡ, ತಾನ ಕೊಡ್ತಾನೆ.
ಅವ್ರಾಗಿ ಕೊಟ್ಟ ನೀವು ಅಷ್ಟೇ ಇಸ್ಕೊಳ್ಳೋದ್ರ, ಮತ್ ನೀವ್ ಒಂದ್ ರೂಪಾಯಿ ಏನ್ ಕೇಳಂಗಿಲ್ಲ ನಾನು ಅದಕ್ ಬೇಕ ಇದಕ್ ಬೇಕಂತ ಹೇಳಿ.
ನಾ ಕೇಳಿ ಅಪ್ಪ ನನಗೆ ಏನು ಬೇಕೆಲ್ಲ ಕೊಡ್ತಾನಲ್ಲ.
ಹ್ಮ್
ಆಯ್ತು ಬಾ, ಸ್ವಲ್ಪ ಹೊತ್ತು ನಾ ಮಕ್ಕೊಂತೇನೆ. ಹಾಂ.
ಆತವ್ರ. ಇವ್ರು ಬಂದದ್ ಪಗಾರ ಎಲ್ಲ ಅವ್ರ ಅಪ್ಪನ್ ಕೈ ಕೊಡಾಕತ್ತಿದ್ರ ಮುಂದ ನಮ್ದು ಜೀವನ ಹೆಂಗ? ಮತ್ತ ಇವ್ರ ಮಾವರ್ಗಾರ ತಿಳಿಯೋದ್ ಬೇಡ. ಇಷ್ಟ ದಿನ ನಾ ಮದ್ವೆ ಆಗಿದ್ದಿಲ್ಲ, ನನ್ ಕೈಯಾಗ ಕೊಡ್ತಿದ್ದ, ಈಗ ಮದ್ವೆ ಆಗೈತಿ ಹೆಂಡತಿ ಕೈಯಾಗ ಕೊಡು ಹೋಗಪ್ಪ ಅಂತಂದೇಳಿ ಹೇಳಕ್ ಬರಂಗಿಲ್ಲ. ನಮ್ಗೆ ಏನಾರ ಖರ್ಚು ಅವು ಇವು ಇರ್ತಾವ, ಎಲ್ಲದಕ್ಕ ಅವ್ರ ಮುಂದೆ ಕೈ ಚಾಚ್ಕೊಂಡ್ ನಿಂದಿರ್ಬೇಕೇನ?